Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಮ್ಮಲ್ಲಿ ನಮ್ಮ ಫಿಶ್ ಟ್ಯಾಂಕಲ್ಲಿ ಅಮೋನಿಯಾ ಅಮೋನಿಯಾ ಏನು ಮಾಡಿದರೆ ಹೆಚ್ಚಾಗ್ತದೆ. ಸೊ ಅಮೋನಿಯಾ ಅನ್ನೋದುಂಟಲ್ವಾ, ಸೊ ಯಾವ ರೀತಿ ಏನು ಮಾಡಿದರೆ ಜಾಸ್ತಿ ಆಗುತ್ತೆ ಮತ್ತು ಆ ಜಾಸ್ತಿ ಆದಾಗ ಫಿಶ್ಶಿಗೆ ಯಾವೆಲ್ಲ ಡಿಸೀಸ್ ಬರುತ್ತೆ, ಅಂದರೆ ಯಾವ ಒಂದು ಇದು ಅಮೋನಿಯಾ ಕಂಟೆಂಟ್ ಜಾಸ್ತಿ ಆದಾಗ ಫಿಶ್ಶಿಗೆ ಯಾವೆಲ್ಲ ಡಿಸೀಸ್ ಬರುತ್ತೆ ಮತ್ತು ಆ ಡಿಸೀಸ್ ಬಂದರೆ ನಾವು ಹೇಗೆ ಅದನ್ನು ಫಿಶನ್ನು ಕ್ಯೂರ್ ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಈ ವಿಡಿಯೋದ ಟಾಪಿಕ್, ಈ ವಿಡಿಯೋದ ವಿಷಯ ಫುಲ್ ಅದೇ, ಅದರ ಬಗ್ಗೆ ನಾನು ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ I hope ನಿಮಗೆ ನಾನು ಹೇಳುವಂಥ ಮಾಹಿತಿ ಇಷ್ಟ ಆಗಿರುತ್ತೆ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋಗೊಂದು ಲೈಕ್ ಕೊಡಿ, ಸರಿಯಾ? ಸೊ ಹಾಗೆಯೇ ಈ ವಿಡಿಯೋ ಸ್ವಲ್ಪ ಲೆಂತಾಗಿರುತ್ತೆ, ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆಯಿತಾ? ಸೊ ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶ್ ರಿಲೇಟೆಡ್ ವೀಡಿಯೋಸ್ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಮೊದಲನೇದಾಗಿ ಹೇಳೋದಾದರೆ, ಈ ಅಮೋನಿಯಾ ಅಂದರೆ ಬೇರೆ ಏನಿಲ್ಲ, ಟೆಂಗ್ ಇದು ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಅಮೋನಿಯಾ ಅಂದರೆ ಫಿಶ್ಶಿನ ವೇಸ್ಟಿಂದ ಬರುವಂಥ ಒಂದು ಗ್ಯಾಸ್ ಬರ್ತದೆ, ಫಿಶ್ಶಿನ ವೇಸ್ಟ್ ವೇಸ್ಟೇಜಿಂದ ಒಂದು ಗ್ಯಾಸ್ ರಿಲೀಸ್ ಆಗುತ್ತೆ. ಸೊ ಅದು ಫಿಶ್ಶಿಗೆ ತುಂಬಾ ಸಫಕೇಟ್ ಮಾಡುತ್ತೆ, ಸರಿಯಾ? ಸ್ಟ್ರೆಸ್ ಆಗಲಿ, ಸಫಕೇಟ್ ಮಾಡೋದಾಗಲಿ. ಸೊ ಫಿಶನ್ನು ಈ ರೀತಿ ಆದಾಗ, ಅಂದರೆ ಸಫಕೇಟ್ ಮತ್ತು ಸ್ಟ್ರೆಸ್ ಆದಾಗ ಫಿಶ್ ಡೆತ್ ಆಗುವಂಥ ಚಾನ್ಸಸ್ ಇದೆ. ಸೊ ಇದನ್ನೇ ನಾವು ಅಮೋನಿಯಾ ಅಂತ ಹೇಳ್ತೇವೆ, ಸರಿಯಾ? ಫಿಶಿಂದ ವೇಸ್ಟ್ ಫಿಶ್ಶಿನ ವೇಸ್ಟಿಂದ ಬರುವಂಥ ಒಂದು ಗ್ಯಾಸ್ ಉಂಟಲ್ವ, ಸೊ ಅದನ್ನೇ ನಾವು ಅಮೋನಿಯಾ ಅಂತ ಹೇಳ್ತೇವೆ, ಸರಿಯಾ? ಸೊ ಇದರಿಂದ ಫಿಶ್ ಸ್ಟ್ರೆಸ್ ಆಗುವಂಥದ್ದು, ತುಂಬ ಒಂದು ಏನು ತುಂಬ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳುವಂಥದ್ದು, ಆಚೀಚೆ ಓಡಾಡದೆ ಇರುವಂಥದ್ದು, ಒಂದು ಇದೆಲ್ಲ ಮಾಡ್ತದೆ. ನೀರಲ್ಲಿ ಒಂದು ಅಮೋನಿಯಾ ಕಂಟೆಂಟ್ ಜಾಸ್ತಿ ಆದಾಗ ಸೊ ಇದೆಲ್ಲ ಮಾಡ್ತದೆ. ಅದೆಲ್ಲ ಅದು ಅಲ್ಲದೆ ಫಿಶ್ ಕೂಡ ಒಂದು ಸ್ಟ್ರೆಸ್ ಆಗಿ ಒಂದು ಏನು ಸಫಕೇಟ್, ತುಂಬಾ ಸಫಕೇಟ್ ಆಗಿ ಸರಿಯಾದ ರೀತಿಯಲ್ಲಿ ಆಕ್ಸಿಜನ್ ಸಿಗದೆ ಒಂದು ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಅದು ಅಲ್ಲದೆ ಫಿಶ್ಶಿಗೆ ನಾನಾ ಥರದ ಡಿಸೀಸ್, ನೀವು ಎಷ್ಟೇ ಒಂದು ಮೆಡಿಸಿನ್ ಹಾಕಿದರೂ ಕೂಡ ಫಿಶ್ಶಿಗೆ ನಾನಾ ಥರದ ಬೇರೆ ಬೇರೆ ಥರದ ಡಿಸೀಸ್ ಡಿಸೀಸ್ ಬಂದು ಅದಕ್ಕೆ ಸರಿಯಾಗಿ ಒಂದು ಮೂಮೆಂಟ್ ಆಗದೆ, ಫಿಶ್ ಒಂದು ಮೂಮೆಂಟ್ ಆಗದೆ, ಅಥವಾ ಸ್ಕಿನ್ನಿದ್ದು ಡಿಸೀಸ್ ಬಂದು ಆಗಲಿ, ಅಥವಾ ಈಜುರೆಕ್ಕೆಯ ಡಿಸೀಸ್ ಬಂದು ಆಗಲಿ, ಅಥವಾ ವೈಟ್ ಸ್ಪಾಟ್ ಸ್ವಲ್ಪ ಜಾಸ್ತಿ ಆಗಿ, ಸೊ ಆ ಥರ ಇನ್ನು ಹಲ ಹಲವಾರು ರೀತಿಯ ಡಿಸೀಸ್ ಬಂದು ಫಿಶ್ ಡೆತ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ಅಮೋನಿಯಾ ಅಮೋನಿಯಾವನ್ನು ಜಾಸ್ತಿ ಆಗದಾಗೆ ನಾವು ನೋಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಸರಿ, ಓಕೆ. ಈಗ ಅಮೋನಿಯಾ ಹೇಳಿ ಆಯಿತು. ಅಮೋನಿಯಾ ಅಮೋನಿಯಾ ನಮ್ಮ ಟ್ಯಾಂಕಿಯಲ್ಲಿ ಇದೆ ಅಂತ ಕಂಡು ಹಿಡಿಯುತ್ತೆ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದರೆ, ನೋಡಿ ಒಂದು ಈಸಿಯಾದ ಟಿಪ್ಸ್ ಹೇಳ್ತೇನೆ ನಿಮಗೆ. ಸೊ ಅಮೋನಿಯಾ ಕಂಟೆಂಟ್ ನಮ್ಮ ನಮ್ಮ ಅಮೋನಿಯಾ ಅನ್ನೋದು ನಮ್ಮ ಟ್ಯಾಂಕಿಯಲ್ಲಿ, ಫಿಶ್ ಟ್ಯಾಂಕಿಯಲ್ಲಿ ಜಾಸ್ತಿ ಇದ್ದರೆ ಏನಾಗ್ತದೆ ಗೊತ್ತುಂಟಾ? ಫಿಶ್ ಉಂಟಲ್ವ, ಅಕ್ವೇರಿಯಂ ಫಿಶ್ ಉಂಟಲ್ವ, ಸೊ ಅದರ ಗಿಲ್ಸ್ ಇದೆಯಲ್ಲ, ಗಿಲ್ಸ್, ಸೊ ಗಿಲ್ಸ್ ಅಂದರೆ ಅದರ ಏನು ಇದು ಇರ್ತದೆ, ಗಿಲ್ಸ್ ಇರುತ್ತೆ ನೋಡಿ, ಅದು ಏನಾಗ್ತದೆ ಅಂತ ಹೇಳಿದರೆ ಒಂಥರ ಒಂದು ದಪ್ಪ ಉಬ್ಬಿದಾಗಿ ಆಗ್ತದೆ, ಸರಿಯಾ? ಸೊ ಇದು ಅಮೋನಿಯಾ ಇದ್ದರೆ ಮತ್ತು ಗಿಲ್ಸಲ್ಲಿ ಒಂದು ರೆಕ್ಕೆಯಲ್ಲಿ ಉಂಟಲ್ವ, ಒಂದು ದಪ್ಪ ಅದು ಆದರೆ ಸರಿಯಾಗಿ ಈಜಲಿಕ್ಕೆ ಆಗದಿರುವಂಥದ್ದು ಒಂದು ಆಗ್ತದೆ, ಸರಿಯಾ? ಸೊ ಮತ್ತು ಇನ್ನೊಂದು ಮೆಥಡ್ ಹೇಳಿದರೆ, ನಾವೀಗ ನಮ್ಮ ಅಕ್ವೇರಿಯಮ್ಗೆ ಸ್ಟೋನ್ ಎಲ್ಲ ಹಾಕಿರ್ತೇವಲ್ವ, ಸ್ಟೋನು, ಗ್ರಾವೆಲ್ಸ್, ಸೊ ಇದೆಲ್ಲ ಹಾಕಿರ್ತೇವಲ್ವ, ಸೊ ಆ ಭಾಗದಲ್ಲಿ ಒಂದು ಹಳದಿ ಆಗಿರುತ್ತೆ, ಓಕೆನಾ. ಹಳದಿ ಜಾ ಈ ಅಮೋನಿಯಾ ಕಂಟೆಂಟ್ ಜಾಸ್ತಿ ಇದ್ದಾಗ ಆ ಆ ಭಾಗದಲ್ಲಿ ಹಳದಿ ಅನ್ನೋದು ಇರುತ್ತೆ, ಓಕೆನಾ. ಈ ಸ್ಟೋನ್ ಹಾಕಿರ್ತೇವಲ್ವ, ಸ್ಟೋನಿನ ಸುತ್ತ ಮತ್ತು ನಾವು ಗ್ರಾವೆಲ್ಸ್ ಹಾಕಿರ್ತೇವಲ್ಲ, ಸೊ ಗ್ರಾವೆಲ್ಸಲ್ಲಿ ಈ ಹಳದಿ ಭಾಗ ಹಳದಿ ಅನ್ನೋದು ತುಂಬಾ ಇರುತ್ತೆ, ಓಕೆನಾ. ಸೊ ಎಕ್ವೇರಿಯಮಿನ ಮೇಲ್ಭಾಗ ಅಂದರೆ ಮೇಲ್ಭಾಗ ಇರುತ್ತಲ್ವ, ನೀರಿನ ಮೇಲ್ ಮೇಲ್ಭಾಗ. ಸೊ ಆ ನೀರಿನ ಮೇಲ್ಭಾಗದಲ್ಲಿ ಒಂದು ಕ್ಲೀನಾಗಿರುತ್ತೆ ನೀರು, ಅಡಿಭಾಗದಲ್ಲಿ ಮಸ್ಕಾಗಿರುತ್ತೆ, ಅಂದರೆ ಒಂಥರ ಒಂದು ಹಳದಿ ಥರ ಹಳದಿ ಬಣ್ಣದಲ್ಲಿ ಇರುತ್ತೆ. ಸೊ ಆವಾಗ ನಾವು ನಮ್ಮ ಅಕ್ವೇರಿಯಮಲ್ಲಿ ಒಂದು ಈ ಅಮೋನಿಯಾದ ವಿಷಯ, ಅಮೋನಿಯಾ ಕಂಟೆಂಟ್ ಜಾಸ್ತಿ ಆಗಿದೆ ಅಂತ ಹೇಳಿ ತಿಳ್ಕೊಬೋದು, ಸರಿಯಾ. ಸೊ ಈ ಅಮೋನಿಯಾ ಅಮೋನಿಯಾ ಕಂಟೆಂಟ್ ಅನ್ನೋದು, ಅಮೋನಿಯಾದ್ದು ಅಮೋನಿಯಾ ನಮ್ಮ ಫಿಶ್ ಟ್ಯಾಂಕಲ್ಲಿ ಜಾಸ್ತಿ ಇದ್ದರೆ ಉಂಟಲ್ವ, ಫಿಶ್ ಜಾಸ್ತಿ ಹೇಳಿದರೆ ಒಂದು ಎರಡು ಅಥವಾ ಮೂರು ದಿವಸ ಬದುಕತ್ತೆ, ಅದರ ನಂತರ ಜಾ ಬದುಕಲ್ಲ ಅದು ಯಾವ ಫಿಶ್, ಸರಿಯಾ. ಇನ್ ಕೇಸ್ ಆದರೂ ಎರಡು ಮೂರು ದಿವಸ ಆದರೂ ನಿಮ್ಮ ಫಿಶ್ ಬದುಕ್ತಾ ಉಂಟು ಅಂತ ಹೇಳಿದರೆ, ಒಂದ ನಿಮ್ಮ ಫಿಶ್ ಸಣ್ಣ ಇದರಲ್ಲಿ ಇರಬೇಕು, ಸಣ್ಣ ಏಜ್, ದೊಡ್ಡ ಏಜ್ ಅಲ್ಲ, ಒಂದು ಮೀಡಿಯಮ್ ಲೆವೆಲಲ್ಲಿ ಇರಬೇಕು ಫಿಶ್. ಸೊ ಹಾಗಿರತ್ತೆ. ಅಥವಾ ಅಥವಾ ಏನಂತ ಹೇಳಿದರೆ, ನಿಮ್ಮ ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಜಾಸ್ತಿ ಆಗಿರುತ್ತೆ. ಸೊ ಜಾಸ್ತಿ ಇರೋ ಕಾರಣದಿಂದ ಫಿಶ್ ಬದುಕ್ತಾ ಉಂಟು. ಒಂದ ಒಂದು ಸಣ್ಣ ಏಜ್ ಇರಬೇಕು, ಒಂದು ಸಣ್ಣ ಪ್ರ ಅಂದರೆ ಈಗ ಫಿಶಿನ ಲೈಫ್ ಟೈಮ್ ಮೂರು ವರ್ಷ ಅಂತ ಇದ್ದರೆ, ಒಂದು ವರ್ಷದ ಫಿಶನ್ನು ತಂದು ನೀವು ಸಾಕಿದಾಗ, ಒಂದು ವರ್ಷ ಆಗಿರುವಂಥ ಫಿಶನ್ನು ನೀವು ತಂದು ಸಾಕಿದಾಗ ಅಥವಾ ಒಂದು ಆರು ತಿಂಗಳಾಗಿರುವಂಥ ಫಿಶನ್ನು ತಂದು ಸಾಕಿದಾಗ ಆ ಫಿಶ್ ಜಾಸ್ತಿ ಸಮಯ ಉಳಿಯುತ್ತೆ, ಸರಿಯಾ, ಓಕೆನಾ. ಇಲ್ಲಾಂದರೆ ಎರಡು ಮೂರು ದಿವಸದಲ್ಲಿ ಫಿಶ್ ಡೆತ್ ಆಗುವಂಥ ಚಾನ್ಸಸ್ ಜಾಸ್ತಿ ಈ ಅಮೋನಿಯಾ ಜಾಸ್ತಿ ಆದರೆ. ಒಂದು ವೇಳೆ ಇಲ್ಲ ಇಲ್ಲ ಅಂತ ಹೇಳಿದರೆ, ನಿಮ್ಮ ಫಿಶ್ ಟ್ಯಾಂಕಿಯಲ್ಲಿ ಈ ನಮ್ಮ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು, ಫಿಶ್ಗೆ ಬೇಕಾದಂಥ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಲ್ಲ, ಸೊ ಅದು ಜಾಸ್ತಿ ಆಗಿ ಜಾಸ್ತಿ ಆಗಿರುತ್ತೆ. ಸೊ ಆ ಕಾರಣದಿಂದ ಫಿಶ್ ಬದುಕತ್ತೆ, ಇಲ್ಲಾಂದರೆ ಫಿಶ್ ಯಾವುದೇ ಇದರಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಫಿಶ್ ಬೇಗನೆ ಡೆತ್ ಆಗೋದಂತೂ ಖಂಡಿತ. ಸರಿ, ಓಕೆ. ಹಾಗಾದರೆ ಈಗ ನಮ್ಮ ಟ್ಯಾಂಕಿಯಲ್ಲಿ ಅಮೋನಿಯಾ ಕಂಟೆಂಟ್ ಇದೆಯಪ್ಪ, ಅಮೋನಿಯಾ ಕಂಟೆಂಟ್ ಇದ್ದದನ್ನು ನಾವು ಈಗ ಅದನ್ನು ಬ್ಯಾಲೆನ್ಸ್ ಮಾಡಬೇಕು, ಅಂದರೆ ಸರಿಯಾದ ರೀತಿಯಲ್ಲಿ ತರಬೇಕು. ನಾವು ಹೇಗೆ ಅದನ್ನು ಹೇಗೆ ಸಹ ನಾವು ಸರಿಯಾದ ರೀತಿಯಲ್ಲಿ ತರೋದು ಅಂತ ಹೇಳಿದರೆ, ನೀವೇನು ಮಾಡಿ ಗೊತ್ತುಂಟಾ, ಒಂದು ಫಿಫ್ಟಿ ಪರ್ಸೆಂಟ್ ನೀರನ್ನು ಚೇಂಜ್ ಮಾಡಿ, ಸರಿಯಾ. ಫಿಫ್ಟಿ ಪರ್ಸೆಂಟ್ ನೀರನ್ನು ಒಂದು ಮೂರರಿಂದ ನಾಲ್ಕು ದಿವಸ ಚೇಂಜ್ ಮಾಡಬೇಕಾಗ್ತದೆ, ಅಡಿಯಿಂದ ಚೇಂಜ್ ಮಾಡಿ, ಮೇಲಿಂದ ಅಲ್ಲ, ಸರಿಯಾ. ಸೊ ಮೇಲಿಂದ ನೀವು ನೀರು ತೆಗೆದರೆ ಯಾವುದೇ ಒಂದು ಪ್ರಯೋಜನ ಇಲ್ಲ. ಸೊ ಅದರ ಬಗ್ಗೆಯೂ ನಾನು ಹೇಳ್ತೇನೆ, ನಾವು ನೀರನ್ನು ಅಡಿಯಿಂದ ಯಾಕೆ ತೆಗಿಬೇಕು ಅಂತ ಹೇಳಿ ಅದರ ಬಗ್ಗೆ ನಾನು ವೀಡಿಯೋ ಮಾಡ್ತೇನೆ, ಸರಿಯಾ. ಸೊ ನಾವು ನೀವು ಉಂಟಲ್ವ, ಈ ನಮ್ಮ ಸಿಫನ್ ಪೈಪ್ ಇದೆಯಲ್ಲ, ಸೊ ಅದರಲ್ಲಿ ಅಡಿಯಿಂದ ನೀರು ತೆಗೀರಿ, ಸರಿಯಾ, ಓಕೆನಾ. ಮೇಲ್ಭಾಗದಿಂದ ಅಲ್ಲ, ಅಡಿಯಿಂದ ಐವತ್ತು ಪರ್ಸೆಂಟ್ ನೀರು ತೆಗೀರಿ. ಐವತ್ತು ಪರ್ಸೆಂಟ್ ನೀರು ತೆಗೆದು ಹೊಸ ನೀರನ್ನು, ಒಂದು ಕಂಡೀಷನ್ ಆಗಿರುವಂಥ ನೀರನ್ನು ಹಾಕಿ, ಬೇರೆ ಯಾವುದೇ ಒಂದು ಡೈರೆಕ್ಟಾಗಿ ನೀ ವಾಟ್ರನ್ನು ಹಾಕಬೇಡಿ, ಸರಿಯಾ. ಸೊ ಬಾವಿ ನೀರು ಬಾವಿ ನೀರಾದರೂ ಬಾವಿ ನೀರಲ್ಲಿ ಈ ಮೀನುಗಳಿದ್ದರೆ ಒಂದು ಮೊದಲೇ ಒಂದು ಕಂಡೀಷನ್ ಆಗಿರುತ್ತೆ. ಯಾಕಂತ ಹೇಳಿದರೆ ಆ ಮೀನುಗಳಿದ್ದಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಇರುತ್ತೆ.
ಓಕೆನಾ? ಸೊ ಆ ಆ ಒಂದು ಫಿಶ್ ಇರುವಂಥ ಒಂದು ನೀರು, ಸೊ ಫಿಶ್ ಇರುವಂಥ ನೀರಲ್ಲಿ ನೀರನ್ನು ತಂದು ನೀವು ಡೈರೆಕ್ಟಾಗಿ ಹಾಕ್ಬೋದು. ಅಲ್ಲದೆ ಬೇರೆ ಯಾವುದೇ ನೀರನ್ನು ನೀವು ಹಾಕುವಾಗಲೂ ಅದನ್ನು ಕಂಡೀಷನ್ ಮಾಡಿ ಹಾಕಬೇಕು, ಸರಿಯಾ? ಸೊ ಕಂಡೀಷನ್ ಅಂದರೆ ಅದು ಕಂಡೀಷನ್ ಅಂದರೆ ಬೇರೆ ಏನೋ ದೊಡ್ಡ ವಿಷಯ ಏನಲ್ಲ. ಒಂದು ಬಕೆಟಲ್ಲಿ ಬೇರೆ ಒಂದು ಸಪ್ರೇಟಾಗಿ ಇಟ್ಟು ಒಂದು ಮೂರು ನಾಲ್ಕು ದಿವಸವನ್ನು ಒಂದು ಬಕೆಟಲ್ಲಿ ಇಟ್ಟು, ಸೊ ಆ ನಂತರ ಅದನ್ನು ಆ್ಯಡ್ ಮಾಡೋದನ್ನೇ ನಾವು ಕಂಡೀಷನ್ ಆಗಿರುವಂಥ ವಾಟರ್ ಅಂತ ಹೇಳ್ತೇವೆ. ಸೊ ಈ ಥರ ಮಾಡಿದರೆ ಅದರಲ್ಲಿ ನೋಡಿ ಸೂರ್ಯನ ಬೆಳಕು ಬಿದ್ದಾಗ ಉಂಟಲ್ವ, ಅದರಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅನ್ನೋದು ಇನ್ಕ್ರೀಸ್ ಉತ್ಪತ್ತಿ ಆಗ್ತಾನೇ ಇರ್ತದೆ. ಸೊ ಸರಿಯಾ? ಸೊ ಆ ನೀರನ್ನು ನೀವು ಇದಕ್ಕೆ ಹಾಕಿದಾಗ ಒಂದು ಒಳ್ಳೆಯ ರೀತಿಯಿಂದ ಫಿಶ್ ಬದುಕುವಂಥ ಚಾನ್ಸಸ್ ಉಂಟು, ಸರಿಯಾ? ಸೊ ಇದನ್ನೇ ನಾವು ಕಂಡೀಷನ್ ಆಗಿರುವಂಥ ವಾಟರ್ ಅಂತ ಹೇಳ್ತೇವೆ, ಸರಿಯಾ? ಸೊ ಈ ಥರ ನೀವು ಫಿಫ್ಟಿ ಪರ್ಸೆಂಟ್ ನೀರುಂಟಲ್ವ, ಒಂದು ಮೂರರಿಂದ ನಾಲ್ಕು ದಿವಸ ತೆಗೀರಿ, ಸರಿಯಾ? ಫಿಫ್ಟಿ ಪರ್ಸೆಂಟ್ ನೀರು ತೆಗೆದು ಅದಕ್ಕೆ ಪುನಃ ಒಂದು ನೀರನ್ನು, ಹೊಸ ನೀರನ್ನು ಆ್ಯಡ್ ಮಾಡಿ, ಸರಿಯಾ? ಸೊ ಇದರಿಂದ ಅಮೋನಿಯಾ ಲೆವೆಲ್ ಆದಷ್ಟು ಕಂಟ್ರೋಲ್ ಬರ್ತದೆ. ಹೆಚ್ಚು ಸುಮಾರು ಒಂದು ಎಪ್ಪತ್ತು ಎಂಬತ್ತು ಶೇಕಡದಷ್ಟು ಕಂಟ್ರೋಲಿಗೆ ಬರ್ತದೆ, ಸರಿಯಾ? ನೀವು ವಾಟರ್ ಚೇಂಜ್ ಮಾಡಿದಾಗ ವಾಟರ್ ಚೇಂಜ್ ಮಾಡಿದಾಗಲೇ ಈ ಅಮೋನಿಯಾವನ್ನು ಆದಷ್ಟು ಕಂಟ್ರೋಲಿಗೆ ತರಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಅದು ಅದು ಕೂಡ ನೀವು ಮೇಲ್ಭಾಗದಿಂದ ದಯವಿಟ್ಟು ನೀರನ್ನು ತೆಗಿಬೇಡಿ, ಸರಿಯಾ? ಮೇಲ್ಭಾಗದಿಂದ ನೀರನ್ನು ಚೇಂಜ್ ಮಾಡಿದರೆ ಅದು ಫುಲ್ ವೇಸ್ಟ್, ಅದು ಏನೂ ಪ್ರಯೋಜನ ಇಲ್ಲ ಅದು, ಸರಿಯಾ? ಸೊ ಹಾಗಾಗಿ ಆದಷ್ಟು ಅಡಿಯಿಂದ ನೀರನ್ನು ತೆಗೀರಿ, ಓಕೆನಾ? ಅಡಿಯಿಂದ ಅಂದರೆ ನೀವು ಗ್ರಾವೆಲ್ಸ್ ಎಲ್ಲ ಹಾಕಿರ್ತಾರಲ್ಲ, ಸೊ ಅದರ ಅದರಲ್ಲಿ ನೋಡಬೇಕಾದ್ರೆ ನೀವು ಒಂದು ಎರಡು ಮೂರು ದಿವಸ ಒಂದು ನೀರು ಒಂದು ವೇಳೆ ಇನ್ ಕೇಸ್ ನೀವು ಚೇಂಜ್ ಮಾಡದಿದ್ದರೆ ಒಂದು ಎರಡು ಮೂರು ದಿವಸದಲ್ಲಿ ನೋಡಿ ಅದರ ಕೆಳಗೆ ನೋಡಿ ಎಷ್ಟೊಂದು ವೇಸ್ಟೇಜ್ ಇರ್ತದೆ, ಫಿಶ್ಶಿನ ವೇಸ್ಟೇಜ್ ಎಷ್ಟೊಂದು ಇರ್ತದೆ. ನೀರು ಕೂಡ ಬೇಗನೆ ಗಲೀಜಾಗ್ತದೆ, ಸರಿಯಾ? ನೀರು ಕೂಡ ಬೇಗನೆ ಗಲೀಜಾಗ್ತದೆ. ಸೊ ನಮ್ಮ ಕಣ್ಣಿಗೆ ಯಾವುದು ಯಾವುದು ಕಾಣೋದಿಲ್ಲ, ಅದು ನೀರು ಕ್ಲೀನಾಗಿದೆ ಕ್ಲೀನಾಗಿದೆ ಏನು ತೊಂದರೆ ಇಲ್ಲ ಅಂತ ನಾ ಆ ಥರ ಇದೆ. ನೀವು ನೀರು ಒಂದು ತುಂಬಾ ಕ್ಲೀನಾಗಿರುತ್ತೆ. ಬಟ್ ಏನು ಗೊತ್ತುಂಟು, ಅದರಲ್ಲಿ ಅಮೋನಿಯಾ ಕಂಟೆಂಟ್ ಅಮೋನಿಯಾ ಕಂಟೆಂಟ್ ಅನ್ನೋದು ಜಾ ತುಂಬಾ ಜಾಸ್ತಿ ಆಗಿರುತ್ತೆ, ಸರಿಯಾ? ಸೊ ನೀವು ಅಡಿಯಿಂದ ತೆಗೆಯುವಾಗ ಅದರ ಒಂದು ಏನು ನೀವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಆಗಲಿ ಅಥವಾ ಒಂದು ಸ್ಟೋನ್ ಆಗಲಿ ಗ್ರಾವೆಲ್ಸ್ ಆಗಲಿ, ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ತೆಗೀರಿ, ಅಡಿಯಿಂದ ತೆಗೀರಿ, ಸರಿಯಾ? ಫಿಫ್ಟಿ ಪರ್ಸೆಂಟ್ ನೀರು ತೆಗೆದಾಗ ಸೊ ಅದಕ್ಕೆ ಪುನಃ ಫಿಫ್ಟಿ ಪರ್ಸೆಂಟ್ ಒಳ್ಳೆಯ ನೀರು ಆ್ಯಡ್ ಆದಾಗ ಉಂಟಲ್ವ, ಸೊ ಅದು ಅದರಲ್ಲಿ ಅಮೋನಿಯಾ ಕಂಟೆಂಟನ್ನು ಆದಷ್ಟು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಈ ಪ್ರೊಸೆಸಿಂಗ್ ನೀವು ಮೂರರಿಂದ ನಾಲ್ಕು ದಿವಸ ಮಾಡಿ. ಸೊ ನಾಲ್ಕು ಮೂರರಿಂದ ನಾಲ್ಕು ದಿವಸ ಮಾಡಿದಾಗ ಮಾತ್ರ ಇದನ್ನು ಕಂಟ್ರೋಲ್ಗೆ ತರಲಿಕ್ಕೆ ಸಾಧ್ಯ ಉಂಟು. ಇಲ್ಲದ್ರೆ ನೀವು ಯಾವುದೇ ಒಂದು ಮೆಡಿಸಿನ್ ಆಗಲಿ ಏನೇ ಒಂದು ಹಾಕಲಿ, ಅದು ಒಂದು ನಿಮಗೆ ತಾತ್ಕಾಲಿಕವಾಗಿ ಒಂದು ಸ್ವ ಬೇಕಾದರೆ ನಿಮಗೆ ಪರಿಹಾರ ಕೊಡ್ಬೋದು, ಸ್ವಲ್ಪ ಏನೋ ಕಡಿಮೆಯಾಗಿ ಸ್ವಲ್ಪ ಸಮಯ ಫಿಶ್ ಬದುಕ್ಬೋದು ಅಷ್ಟೇ ಹೊರತು, ಇಲ್ಲಾಂದರೆ ಈ ನೀರು ಚೇಂಜ್ ಮಾಡಿದರೆ ಮಾತ್ರ ಈ ಅಮೋನಿಯಾವನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯ ಉಂಟು. ಸೊ ಆ ಕಾರಣದಿಂದಲೇ ಆ ಕಾರಣದಿಂದಲೇ ನೀರನ್ನು ನೀರನ್ನು ಚೇಂಜ್ ಮಾಡಿ ನೀರನ್ನು ಚೇಂಜ್ ಮಾಡಿ ನನ್ನ ನನ್ನ ಪ್ರತಿಯೊಂದು ವೀಡಿಯೋದಲ್ಲಿ ನಾನು ಹೇಳ್ತೇನೆ, ನೀರನ್ನು ಆದಷ್ಟು ಟ್ವೆಂಟಿ ಪರ್ಸೆಂಟ್ ಆಗಲಿ ತರ್ಟಿ ತರ್ಟಿ ಪರ್ಸೆಂಟ್ ಆಗಲಿ ನೀರನ್ನು ಚೇಂಜ್ ಮಾಡಿ ಹೊಸ ನೀರನ್ನು ಹಾಕಿ ಅಂತ ಹೇಳೋದು. ಅದಕ್ಕೆ ಈ ಅಮೋನಿಯಾ ಕಂಟೆಂಟನ್ನು ಹತೋಟಿಗೆ ತರಲಿಕ್ಕೋಸ್ಕರನೇ ಹೇಳೋದು, ಸರಿಯಾ? ಸೊ ನಾನು ಅಂತಲ್ಲ, ಎಲ್ಲರೂ ಹೇಳ್ತಾರೆ, ಈ ಫಿಶ್ ಸಾಕುವಂಥ ಫಿಶ್ ಬಗ್ಗೆ ಮಾಹಿತಿ ಇರೋರು ಎಲ್ಲರೂ ಹೇಳ್ತಾರೆ, ಆದಷ್ಟು ಒಂದು ತರ್ಟಿ ಪರ್ಸೆಂಟ್ ಆಗಲಿ, ಒಂದು ಎರಡು ದಿವಸಕ್ಕೆ ಒಂದು ಸರಿ ಆದರೂ, ಮೂರು ದಿವಸಕ್ಕೆ ಒಂದು ಸರಿ ಆದರೂ ಒಂದು ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ನೀರನ್ನು ತೆಗೆದು ಬೇರೆ ಒಂದು ಹೊಸ ಕಂಡೀಷನ್ ಆಗಿರುವಂಥ ನೀರನ್ನು ಹಾಕಿದರೆ ಮಾತ್ರ ಈ ಅಮೋನಿಯಾ ಲೆವೆಲನ್ನು ಕಂಟ್ರೋಲಿಗೆ ತರಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಸರಿಯಾ? ಸೊ ನೀವು ಕೂಡ ನೀವು ಕೂಡ ಈ ಒಂದು ಫಿಫ್ಟಿ ಪರ್ಸೆಂಟ್ ನೀರು ತೆಗೆದು ಬೇರೆ ಒಂದು ಹೊಸ ನೀರನ್ನು ಹಾಕಿದಾಗ ಮಾತ್ರ ಒಂದು ನೀರಿಂದು ಮೇಂಟೈನ್ ಆಗಿ ಅಮೋನಿಯಾ ಕಂಟೆಂಟ್ ಒಂದು ಕಡಿಮೆ ಆಗಲಿಕ್ಕೆ ಸಾಧ್ಯ ಉಂಟು. ಫಿಶ್ ಬದುಕು ಫಿಶ್ ಒಂದು ಹೆಚ್ಚು ಸಮಯ ಬದುಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ನೀವು ಏನೇ ಕೊಟ್ಟರೂ ಕೂಡ ಫಿಶನ್ನು ಜಾಸ್ತಿ ಸಮಯ ಉಳಿಸಲಿಕ್ಕೆ ಸಾಧ್ಯ ಇಲ್ಲ, ಸರಿಯಾ? ಸೊ ಒಂದು ವೇಳೆ ನಿಮ್ಮಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ, ನಿಮ್ಮ ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇದ್ದರೆ ಮಾತ್ರ ಫಿಶ್ ಜಾಸ್ತಿ ಸಮಯ ಉಳಿಯುತ್ತೆ, ಓಕೆನಾ? ಸೊ ಫಿಶ್ ಒಂದು ಉಳಿಲಿಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅದುವೇ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಇದ್ದರೆ ಮಾತ್ರ. ಈಗ ನಮ್ಮ ಬಾಡಿಯಲ್ಲಿ ಹೇಗೆ ಬಿಳಿ ರಕ್ತ ಕಣ ಅಂತ ಹೇಳ್ತೇವಲ್ಲ, ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೇವಲ್ಲ, ಸೊ ಅದು ಇದ್ದರೆ ಮಾತ್ರ ಅಲ್ವಾ ನಾವು ಹೆಚ್ಚು ಸಮಯ ಹೆಚ್ಚು ಇದರಲ್ಲಿ ಉಳಿಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಯಾವ ರೀತಿ ಯಾವುದೇ ಒಂದು ಮೆಡಿಸಿನ್ ಕೊಟ್ಟರೂ ಕೂಡ ಆಗೋದಿಲ್ಲ ಅಲ್ವಾ? ಸೊ ಹಾಗೆಯೇ ಫಿಶ್ಶಿಗೂ ಕೂಡ, ಫಿಶಲ್ಲಿ ಒಂದು ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ, ಫಿಶ್ಶಿಗೆ ಒಂದು ಅದರಲ್ಲಿ ಒಂದು ಇಮ್ಯುನಿಟಿ ಪವರ್ ಅನ್ನೋದು ಇದ್ದರೆ ಮಾತ್ರ ಅದು ಫಿಶ್ ಜಾಸ್ತಿ ಸಮಯ ಬದುಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ನಾವು ಏನೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರು ಅಥವಾ ಏನೇ ಒಂದು ಇದು ಮಾಡಿದರೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಬೆನೆ ಇದು ಜಾಸ್ತಿ ಆಗೋದು ಅಂದರೆ ಅದು ಅದರ ಬಿಳಿ ರಕ್ತ ಕಣ, ಅದರ ಇಮ್ಯುನಿಟಿ ಪವರ್ ಜಾಸ್ತಿ ಆಗೋದು ಸೊ ಫಿಶ್ಶಿಗೆ ಒಂದು ಹ್ಯಾಪಿನೆಸ್ ಆದಾಗ ಮಾತ್ರ. ಅಂದರೆ ಫಿಶ್ಶಿಗೆ ಹ್ಯಾಪಿನೆಸ್ ಅನ್ನೋದು ಸುಮಾರು ಕಾರಣದಿಂದ ಬರುತ್ತೆ. ಈಗ ನೀವು ನೋಡ್ತಿರ್ಬೋದು, ಲೈವ್ ಪ್ಲ್ಯಾಂಟ್ ಹಾಕಿದರೆ, ನೇಚರ್ ಕ್ರಿಯೇಟ್ ಅಲ್ಲಿ ಸಾಕಿದರೆ ಅದಕ್ಕೆ ಹೆಚ್ಚಿನ ಇಮ್ಯುನಿಟಿ ಪವರ್ ಬರ್ತದೆ. ಯಾಕಂತ ಹೇಳಿದರೆ ಅದು ಹ್ಯಾಪಿನೆಸ್ ಆಗ್ತದೆ. ಎಷ್ಟೊಂದು ಫಿಶ್ ಹ್ಯಾಪಿಯಾಗಿರುತ್ತೆ, ಸೊ ಅಷ್ಟೊಂದು ಅದಕ್ಕೆ ಒಂದು ಏನು ಸಂತೋಷವಾಗಿರುತ್ತೆ. ಅದು ಹ್ಯಾಪಿನೆಸ್ ಇದ್ದಾಗ ಮಾತ್ರ ಜಾಸ್ತಿ ಅದರ ಒಂದು ಇಮ್ಯುನಿಟಿ ಪವರ್ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ವಾಟರ್ ಕೂಡ ಕ್ಲೀನಾಗಿರಬೇಕು, ವಾಟರ್ ಕೂಡ ಗಡಿ ಗಡಿ ಚೇಂಜ್ ಮಾಡ್ತಾನೆ ಇರಬೇಕು. ನಿಂತ ನೀರಲ್ಲಿ ಫಿಶ್ ಅಷ್ಟೊಂದು ಹೆಲ್ತಿಯಾಗಿರೋದಿಲ್ಲ, ಸರಿಯಾ? ಯಾವುದು ಸೊ ನಿಂತ ನೀರು ನೀರಲ್ಲಿ ಯಾವುದೇ ಕಾರಣಕ್ಕೂ ಫಿಶ್ ಒಂದು ಹ್ಯಾಪಿಯಾಗಿರೋದಿಲ್ಲ, ಸರಿಯಾ? ಸೊ ಯಾಕಂತ ಹೇಳಿದರೆ ಈಗ ನೀವು ನೋಡ್ತಾ ನೋಡ್ಬೋದು, ಈಗ ನಮ್ಮ ಈಗ ಹರಿಯುವ ನೀರಲ್ಲಿ ಹರಿಯುವ ನೀರಲ್ಲಿ ಫಿಶ್ ಇರ್ತದಲ್ವಾ? ಸೊ ನೀರು ಒಂದು ಹರಿತಾನೆ ಇರ್ತದೆ, ನೀರೊಂದು ಕ್ಲೀನ್ ಆಗ್ತಾನೆ ಇರ್ತದೆ ಅಲ್ವಾ? ಮೇಲ್ಗಡೆಯಿಂದ ನೀರು ಬರ್ತಾನೆ ಇರುತ್ತೆ, ನೀರು ಹರಿತಾ ಹೋಗ್ತಾ ಇರ್ತದೆ. ಸೊ ಆ ಜಾಗದಲ್ಲಿ ಫಿಶ್ ಇರುವಾಗ ಅದರ ಒಂದು ಎಷ್ಟೊಂದು ಹ್ಯಾಪಿನೆಸ್ ಆಗಿ ಹ್ಯಾಪಿಯಾಗಿರುತ್ತೆ ನೋಡಿ ಅಲ್ವಾ? ಸೊ ನಿಂತ ನೀರಲ್ಲಿರುವ ಫಿಶನ್ನು ನೋಡಿ ಎಷ್ಟೊಂದು ಡಲ್ಲಾಗಿರುತ್ತೆ ಫಿಶ್ ಅದು ಅಲ್ವಾ? ಸೊ ಹರಿಯುವ ನೀರಲ್ಲಿ ಫಿಶ್ ಯಾವಾಗಲೂ ಒಂದು ಹ್ಯಾಪಿಯಾಗಿರುತ್ತೆ. ಯಾಕಂತ ಹೇಳಿದರೆ ಒಂದನೇದಾಗಿ ನೀರು ಚೇಂಜ್ ಆಗ್ತಾ ಇರ್ತದೆ. ಸೊ ಹೊಸ ಹೊಸ ಆಕ್ಸಿಜನ್ ಅದಕ್ಕೆ ಆಕ್ಸಿಜನ್ ಅದಕ್ಕೆ ಸಿಗ್ತಾನೆ ಇರುತ್ತೆ, ಸರಿಯಾ? ಸೊ ಅದು ಅಲ್ಲದೆ ಅದು ಫಿಶ್ ಒಂದು ನ್ಯಾಚುರಲ್ ಆಗಿ ಬದುಕ್ತಾ ಇರುತ್ತೆ. ಅಂದರೆ ಅದು ಇರುವ ಜಾಗದಲ್ಲಿ ಎಲ್ಲನೂ ಇರುತ್ತೆ, ಅದು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಇರೋದಿಲ್ಲ. ನಾವು ಹಾಗೆ ನಾವೀಗ ನೋಡಿ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಆಗಿ ಸಾಕ್ತೇವಲ್ಲ ಫಿಶನ್ನು, ಸೊ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಅನ್ನೋದು ಇರೋದಿಲ್ಲ ನೋಡಿ ನೇಚರಲ್ಲಿ. ಸೊ ನೇಚರಲ್ಲಿ ಇರುವಂಥದ್ದೇ ಕಲ್ಲು ಆಗಲಿ, ಈಗ ನಾವು ಒಂದು ಎಷ್ಟೊಂದು ಹಣ ಖರ್ಚು ಮಾಡಿ ಏನೇ ಕೊಟ್ಟರೂ ಕೂಡ ಫಿಶ್ ಉಳಿಯಲ್ಲ. ಸೊ ಇದೇ ಕಾರಣಕ್ಕೆ ಫಿಶ್ ಉಳಿಯೋದಿಲ್ಲ. ಯಾಕಂತ ಹೇಳಿದರೆ ಅದು ನ್ಯಾಚುರಲ್ ವೇಯಲ್ಲಿ ಸಹ ನ್ಯಾಚುರಲ್ ವೇಯಲ್ಲಿದ್ದರೆ ಮಾತ್ರ ಫಿಶ್ ಉಳಿಯುತ್ತೆ, ಇಲ್ಲಾಂದರೆ ನಾವು ಏನೇ ಕೊಟ್ಟರೂ ಅದು ಉಳಿಯೋದಿಲ್ಲ. ಫಿಶ್ಶಿಗೆ ನಾವು ಕೊಟ್ಟು ಇದು ಮಾಡೋದಲ್ಲ, ಅದಕ್ಕೆ ಯಾವುದು ಬೇಕಾ ಅದೇ ಅದನ್ನು ಚೂಸ್ ಮಾಡ್ತದೆ, ಸರಿಯಾ? ಫಿಶ್ ಫಿಶ್ಶಿಗೆ ಯಾವುದು ಬೇಕಾ ಸೊ ಅದಕ್ಕೆ ಅದೇ ಬೇಕು. ನಾವು ಬಲವಂತವಾಗಿ ಇದನ್ನೇ ಇಡಬೇಕು ಅದನ್ನೇ ಇಡಬೇಕು, ಸೊ ಆಗಲ್ಲ. ಫಿಶ್ ಫಿಶ್ಶಿಗೆ ಯಾವುದು ಬೇಕಾ ಅದರಲ್ಲಿ ಅದು ಹ್ಯಾಪಿನೆಸ್ ಆಗಿರ್ತದೆ, ಸರಿಯಾ? ಫಿಶ್ಶಿಗೆ ಬೇಕಾದರೆ ಅದಕ್ಕೆ ಒಂದು ಕಡಿಮೆ ಇದು ಸಿಕ್ಕಿದರೂ ಕೂಡ ಅದಕ್ಕೆ ಒಂದು ಹ್ಯಾಪಿನೆಸ್ ಅನ್ನೋದು ಇದ್ದರೆ ಮಾತ್ರ, ಅದು ಇದ್ದರೆ ಅದಕ್ಕೆ ಒಂದು ಇದರಲ್ಲಿ ಜಾಸ್ತಿ ಇದು ಉಳಿಲಿಕ್ಕೆ ಸಾಧ್ಯ ಉಂಟು ಫಿಶ್. ಒಂದು ನಾವು ಏನು ಒಳ್ಳೊಳ್ಳೆ ಇದು ಕೊಟ್ಟರೂ ಕೂಡ ಅದು ಫಿಶ್ ಉಳಿಯೋದಿಲ್ಲ. ಬಟ್ ಈಗ ನೀವು ನೋಡ್ತಿರ್ ನೋಡಿರ್ಬೋದು, ಈಗ ನಾವು ಎಷ್ಟೇ ಒಂದು ಕಾಸ್ಟ್ಲಿಯಾಗಿ ಇದು ಕೊಟ್ಟರೂ ಕೂಡ, ಇನ್ವಾಲ್ವ್ಮೆಂಟ್ ಕೊಟ್ಟರೂ ಕೂಡ ಫಿಶ್ ಉಳಿಯಲ್ಲ ಅಲ್ವಾ? ಸೊ ನೀವೀಗ ಬೇರೆ ಕಡೆ ನೋಡಿ, ಅದು ಫಿಶ್ಗೆ ನಾವು ಏನೇ ಒಂದು ಏನೇ ಇದು ಇರೋದಿಲ್ಲ, ಏನೇ ಒಂದು ಕೇರ್ ಮಾಡಿ ನೋಡೋದಿಲ್ಲ. ಸೊ ಆ ಜಾಗದಲ್ಲಿ ಫಿಶ್ ತುಂಬಾ ಹ್ಯಾಪಿಯಾಗಿರುತ್ತೆ. ಸೊ ಯಾಕಂತ ಹೇಳಿದರೆ ಫಿಶ್ಶಿಗೆ ನಾವು ಫಿಶ್ ನಾವು ಕೊಡೋದನ್ನು ಅದು ತಗೊಳ್ಳೋದಲ್ಲ, ಅದು ಆಗಿ ಅದಕ್ಕೆ ಏನು ಬೇಕೋ ಅದೇ ಡಿಸೈಡ್ ಡಿಸೈಡ್ ಮಾಡುತ್ತೆ. ಅದು ಯಾವುದು ಬೇಕು ನನಗೆ, ಯಾವುದು ಬೇಡ ಅಂತೇಳಿ ಅದೇ ಡಿಸೈಡ್ ಮಾಡುತ್ತೆ. ಸೊ ಆವಾಗ ಫಿಶ್ ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ನ್ಯಾಚುರಲಿ ನೋಡಿ, ನ್ಯಾಚುರಲಿ ನಾವು ಈಗ ಹಳ್ಳ ಇರಲಿ, ಸೊ ಹಳ್ಳದ ಭಾಗದಲ್ಲಿ ಫಿಶ್ಶಿಗೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಇರುತ್ತೆ ಅದು. ಸೊ ಸ್ವತಂತ್ರವಾಗಿ ತುಂಬಾ ಜಾಗನ ಜಾಗನೂ ತುಂಬಾ ಇರುತ್ತೆ, ಯಾವ ಕಡೆ ಬೇಕಾದರೂ ಹೋಗ್ತಾ ಇರ್ಬೋದು. ಸೊ ಅದು ಅಲ್ಲದೆ ಆಕ್ಸಿಜನ್ ಕೂಡ ಸಿಗ್ತದೆ ಅದಕ್ಕೆ, ಹೊಸ ಹೊಸ ಆಕ್ಸಿಜನ್ ಕೂಡ ಸಿಗ್ತದೆ. ಅದು ಅಲ್ಲದೆ ಒಂದು ನ್ಯಾಚುರಲ್ ಪ್ಲ್ಯಾಂಟ್ ಇರ್ತದೆ ಅಲ್ವಾ? ಸೊ ಇದೆಲ್ಲ ಇದ್ದಾಗ ಫಿಶ್ ತುಂಬಾ ಹ್ಯಾಪಿಯಾಗಿರುತ್ತೆ, ಓಕೆನಾ? ಸೊ ಅದಕ್ಕೆ ನಾನು ಹೇಳೋದು, ಫಿಶನ್ನು ಯಾವಾಗಲೂ ನ್ಯಾಚುರಲ್ ವೇಯಲ್ಲಿ ಸಾಕಿ. ನೀವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕಿ ಸಾಕೋದಕ್ಕಿಂತ ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿದರೆ ಮಾತ್ರ ಫಿಶ್ ಒಂದು ಹೆಚ್ಚು ಸಮಯ ಉಳಿಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಸರಿಯಾ? ಸೊ ಮತ್ತೊಂದು ಮುಖ್ಯವಾದ ಕಾರಣ ಉಂಟಲ್ವ, ನೀವು ಅಮೋನಿಯವನ್ನು ಕಡಿಮೆ ಮಾಡಲಿಕ್ಕೆ ಫಿಶ್ಗೆ ನೀವು ಫುಡ್ ಹಾಕ್ತಿರಲ್ಲ, ಸೊ ಅದು ಒಳ್ಳೆಯ ಕ್ವಾಲಿಟಿಯ ಫುಡ್ಡನ್ನು ಕಡಿಮೆಯಾಗಿ ಹಾಕಿ, ಸರಿಯಾ? ಸೊ ನೀವು ಲೋ ಕ್ವಾಲಿಟಿಯ ಫುಡ್ಡನ್ನು ಜಾಸ್ತಿ ಹಾಕೋದಕ್ಕಿಂತ ಒಂದು ಒಳ್ಳೆಯ ಕ್ವಾಲಿಟಿ ಇರುವಂಥ ಫುಡ್, ಒಳ್ಳೆಯ ಒಂದು ಪ್ರೋಟೀನ್ ಇರುವಂಥ ಫುಡ್ಡನ್ನು ಆದಷ್ಟು ಕಡಿಮೆ ಹಾಕಿದರೆ ಮಾತ್ರ ಫಿಶ್ ಬದುಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಅದರಲ್ಲಿ ಕೂಡ ಅಮೋನಿಯಾ ಕಂಟೆಂಟ್ ಜಾಸ್ತಿ ಆಗಲಿಕ್ಕೆ ತುಂಬಾ ಒಂದು ಜ ಕಾರಣ ಇರುತ್ತೆ, ಸರಿಯಾ? ಸೊ ಈ ವಿಡಿಯೋದಲ್ಲಿ ಇಷ್ಟೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.